ವಿದ್ಯಾರ್ಥಿಗಳೇ, ದ್ವಿತೀಯ PUCಯ ಆರನೆಯ ಒಂದು ಪದ್ಯ ಅಬ್ಬಲ್ಲಿಯವರ ರಸಬಳ್ಳಿ ಅನ್ನುವಂಥದ್ದು. ಈ ಒಂದು ಪದ್ಯ ಜನಪದ ಒಂದು ಗೀತೆ ಆಗಿದೆ. ಆ ಒಂದು ಜನಪದಕ್ಕೆ ಸಂಬಂಧಿಸಿದಂತಹ ಪದ್ಯಗಳಲ್ಲಿ ಬಂದಿರುವಂತಹ ಅಂಶಗಳನ್ನು, ಒಂದು ಸಾರಾಂಶವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯದಾಗಿ,
ಬಂಗಾರ ಬಳೆಯುಟ್ಟು ಬೈಬೇಡ ಬಡವರ್ನ.
ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ ಅನ್ನುವಂಥದ್ದು. ಅಂದರೆ ಶ್ರೀಮಂತಿಕೆ ಬಂದಾಗ ಬಂಗಾರದ ಬಳೆಯನ್ನು ಕೈಗೆ ತೊಟ್ಟು ಬಡತನದಲ್ಲಿರುವವರ ಅಸಹಾಯಕತೆಯನ್ನು ನಿಂದಿಸಬಾರ್ದು, ಬಡವರನ್ನು ಬೈಬಾರ್ದು. ಬಂಗಾರ ಯಾರಲ್ಲೂ ಕೂಡ ಸ್ಥಿರವಾಗಿರೋದಿಲ್ಲ, ಅದು ಬಂದಷ್ಟು ವೇಗವಾಗಿ ನಮ್ಮಿಂದ ದೂರ ಆಗಬಹುದು. ಮಧ್ಯಾಹ್ನದ ಬಿಸಿಲು ಸ್ವಲ್ಪ ಹೊತ್ತು ಇರ್ತದೆ, ಬಿಸಿಲು ಇಳಿದು ನೆರಳು ಬರುವಂತೆ ಶ್ರೀಮಂತಿಕೆ ಇದೆ ಅಂತ ಹೇಳ್ಬಿಟ್ಟು ಬೀಗಿ ಬಡವರನ್ನು ಬೈಯುವುದು ಸರಿಯಲ್ಲ. ಶ್ರೀಮಂತಿಕೆ ಅಶಾಶ್ವತ ಎಂದು ಕೂಡ ತಿಳಿದಿದ್ರೂ ಬೀಗುವುದೇಕೆ ಅಂತ ಹೇಳ್ಬಿಟ್ಟು ಜನಪದರು ಇಲ್ಲೂ ಪ್ರಶ್ನಿಸ್ತಾರೆ. ಮುಂದಿನದು, ಬಡತನ ಬಂದರು ಬಡಿಬ್ಯಾಡ ಬಾಲರ್ನ, ಆಡ್ಯಾಡಿ ಬಂದು ತೊಡಿ ಮ್ಯಾಲೆ ಆಡಿದರ ಬಡತನವೆಲ್ಲ ಬಯಲಾಗ. ಅಂದರೆ ಬಡತನವಿದೆ ಅಂತ ಹೇಳ್ಬಿಟ್ಟು ಮನೆಯಲ್ಲಿರುವ ಮಕ್ಕಳನ್ನು ಹಿಡಿದು ಬಡಿಬಾರ್ದು, ಬಡತನವನ್ನು ತಂದವರು ಅವರಲ್ಲ. ಬಡತನದ ನೋವನ್ನು ಮರೆಸುವ ಶಕ್ತಿ ಮಕ್ಕಳಿಗಿದೆ. ನಾವು ದುಃಖ ಚಿಂತೆಯಲ್ಲಿರುವಾಗ ಆಡುತ್ತಾ ಮಕ್ಕಳು ಬಂದು ತೊಡೆ ಮೇಲೆ ಕುಳಿತು ಬಾಲಲೀಲೆಗಳನ್ನು ಪ್ರದರ್ಶಿಸಿದರೆ ಸಾಕು, ನಮ್ಮ ಬಡತನದ ಚಿಂತೆ, ದುಃಖ, ಕಷ್ಟ, ನೋವುಗಳೆಲ್ಲ ಓಡಿ ಹೋಗ್ತವೆ. ಇಂತಹ ಶಕ್ತಿ ಇರುವ ಬಾಲರನ್ನು ಬಡತನವೆಂದು ಬಡಿಯುವುದು ಸರಿಯಲ್ಲ ಅಂತ ಹೇಳ್ಬಿಟ್ಟು ಈ ತ್ರಿಪದಿಯಲ್ಲಿ ನೀತಿ ಬೋಧನೆ ಮಾಡಿರುವಂತಹದ್ದನ್ನು ನೋಡಬಹುದು. ಹಾಗೆ ಮುಂದಿನದು, ಉತ್ತಮರ ಗೆಳೆತನ ಪುತ್ತಳಿ ಬಣ್ಣಾರ ಮತ್ತ ಹೀನರ ಗೆಳೆತನ ಮಾಡಿದರ ಹಿತ್ತಾಳೆಗಿಂತ ಬಲು ಹೀನ ಅಂತ ಹೇಳ್ತಾರೆ. ಅಂದರೆ ಸಹವಾಸ ಎಂಬುವಂಥದ್ದು ತುಂಬ ಮುಖ್ಯ. ನಾವು ಯಾರೊಂದಿಗೆ ಸ್ನೇಹ ಬೆಳೆಸ್ತೀವೋ ಎನ್ನುವುದರ ಮೇಲೆ ನಮ್ಮ ವ್ಯಕ್ತಿತ್ವದ ಬೆಳವಣಿಗೆ ಅವಲಂಬಿಸುತ್ತದೆ. ಆದ್ದರಿಂದ ಜನಪದರು ಉತ್ತಮರ ಗೆಳೆತನ ಮಾಡಿದರೆ ನಮ್ಮ ವ್ಯಕ್ತಿತ್ವಕ್ಕೆ ಅಪ್ಪಟ ಬಂಗಾರದ ಬೆಲೆ ಲಭಿಸ್ತದೆ. ಅದನ್ನು ಬಿಟ್ಟು ಬುದ್ಧಿಹೀನರೊಂದಿಗೆ ಗೆಳೆತನ ಮಾಡಿದರೆ ನಾವು ಹಿತ್ತಾಳೆಗಿಂತಲೂ ಕೂಡ ಬಲುಹೀನರಾಗ್ತೇವೆ, ಕಳೆಗುಂದ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಸಜ್ಜನರ ಸಹವಾಸ ಹೆಜ್ಜೇನು ಸವಿದಂತೆ, ದುರ್ಜನರ ಒಡನಾಟ ಬಚ್ಚಲಿನ ರೊಚ್ಚಿನಂತಿಹುದು ಸರ್ವಜ್ಞ ಅನ್ನುವಂಥದ್ದು ಈ ಒಂದು ಪದ್ಯದ ಒಂದು ಸಾರಾಂಶವನ್ನು ಒಳಗೊಂಡಿದೆ. ಮಂದಿ ಮಕ್ಕಳೊಳಗೆ ಚಂದಾಗೊಂದಿರಬೇಕು, ನಂದಿಯ ಶಿವನ ದಯದಿಂದ ಹೋಗಾಗ ಮಂದಿ ಬಾಯಾಗ ಇರಬೇಕು. ಅಂದರೆ ಸಮಾಜದಲ್ಲಿ ಹೇಗೆ ಹೊಂದಾಣಿಕೆಯಿಂದ ಬದುಕಬೇಕು ಅಂದರೆ ಇಲ್ಲಿ ವ್ಯಕ್ತಪಡಿಸ್ತಾರೆ. ಈ ತ್ರಿಪದಿಯು ವ್ಯಕ್ತಿ ಬದುಕಿರುವಾಗ ಅಕ್ಕಪಕ್ಕದ ಜನರೊಂದಿಗೆ, ಮಕ್ಕಳ ಮರಿಗಳೊಂದಿಗೆ ಚೆನ್ನಾಗಿ ಓದ್ಕೊಂಡು ಬಾಳಬೇಕು. ಆಗ ಅಂತಹ ಮನುಷ್ಯ ಸತ್ತಾಗ ಜನ ಸ್ಮರಿಸ್ತಾರೆ, ಅಂದರೆ ನೆನೆಸ್ತಾರೆ. ದೇವರ ದಯೆಯಿಂದ ನಾವು ಸತ್ತ ಮೇಲೂ ಜನರ
ಜೀವಿಸುವುದೇ ಸಾರ್ಥಕವಾದಂತಹ ಜೀವನ ಎಂಬ ಆಶಯ ಈ ಒಂದು ಪದ್ಯದಲ್ಲಿ ವ್ಯಕ್ತವಾಗಿರುವಂತಹದ್ದನ್ನು ನೋಡಬಹುದು.
ಬಾಯಲ್ಲಿ ಇದ್ರೆ ಇರಬೇಕು ಬುದ್ಧಿವಂತರ ನೆರೆಯ. ಬುದ್ಧರಗೇಡಿ ಕುಲಗೇಡಿ ನೆರೆಯಿದ್ದು ಇದ್ದುಟ್ಟು ಬುದ್ಧಿ ಕಳ್ಕೊಂಡ. ಅಂದರೆ ನಾವು ಬದುಕುತ್ತಿರುವ ವಾತಾವರಣದಲ್ಲಿ ಅಕ್ಕಪಕ್ಕದಲ್ಲಿ ಎಂತಹ ಜನರಿರ್ತಾರೆ ಎಂಬುದನ್ನು ಅದು ಅತೀ ಮುಖ್ಯವಾಗಿರ್ತದೆ. ಬುದ್ಧಿವಂತರು ನಮ್ಮ ನೆರೆಯಲ್ಲಿ ವಾಸಿಸಿದರೆ ಅವರಿಂದ ಉಪಯೋಗ ಆಗ್ತದೆ. ಅದಲ್ಲದೆ ದುಷ್ಟರು ನಮ್ಮ ನೆರೆಯಲ್ಲಿದ್ದರೆ ನಾವು ಇರುವ ಬುದ್ಧಿಯನ್ನು ಕಳ್ಕೊಂಡು ಅವರಂತೆಯೇ ದುಷ್ಟ ಬುದ್ಧಿಯನ್ನು ಬೆಳೆಸ್ಕೊಳ್ತೇವೆ. ಆದ್ದರಿಂದ ನಮಗೆ ಒಳ್ಳೆಯ ನೆರೆಹೊರೆಯವರ ಸಹವಾಸ ಅತಿ ಮುಖ್ಯ. ಹಾಗೆ ಹುಟ್ಟುವಾಗ ತರಲಿಲ್ಲ, ಹೋಗುವಾಗ ಒಯ್ಯಲಾರೆ, ಸುಟ್ಟು ಸುಟ್ಟು ಸುಣ್ಣದ ಹರಳಾಯಿತು ದೇಹವು ಕಷ್ಟವನ್ನು ಬಿಡಿಸೋ ಸೃಷ್ಟಿಗೇಡಿಯ ಅನ್ನುವಂಥ. ಅಂದರೆ ಕಷ್ಟದಿಂದ ಪಾರ್ ಮಾಡಬೇಕೆಂದು ಸೃಷ್ಟಿಗೊಡೆಯನಾದ ದೇವರಲ್ಲಿ ಜನಪದರು ಮೊರೆ ಇಡುವಂತಹ ಚಿತ್ರಣವನ್ನು ಇಲ್ಲಿ ನೋಡ್ಬೋದು. ಹುಟ್ಟುವ ಮೊದಲು ಈ ದೇಹ ಇರಲಿಲ್ಲ, ಹುಟ್ಟಿದ ಮೇಲಷ್ಟೇ ಈ ದೇಹ ತೋರುತ್ತಿದೆ. ಅದೇ ರೀತಿ ಸತ್ತಾಗಲೂ ಈ ದೇಹವನ್ನು ಭೂಮಿಯ ಮೇಲೆ ಬಿಟ್ಟು ಹೋಗ್ತೇವೆ ಹೊರತು ಹೊತ್ಕೊಂಡು ಹೋಗೋದಿಲ್ಲ. ಆದರೆ ಹುಟ್ಟಿದನಾಗಿನಿಂದ ಸಾಯುವವರೆಗಿನ ಅವಧಿಯಲ್ಲಿ ಜೀವನ ನಡೆಸಲೇಬೇಕಾಗಿರುವುದರಿಂದ ಈ ಬದುಕಿನಲ್ಲಿ ಕಷ್ಟಗಳು ಬಂದಾಗ ಬಿಡಿಸಿ ಸಲಹಬೇಕೆಂದು ದೇವರಲ್ಲಿ ಪ್ರಾರ್ಥಿಸಿದ್ದಾರೆ. ಜನಪದರು ಹುಟ್ಟುವಾಗ ಏನನ್ನು ತಂದೆ ಭೂಮಿಗೆ ಬಂದ ಜೀವ ಈ ಭೂಮಿಯಲ್ಲಿ ಗಳಿಸಿದ್ದೆಲ್ಲವನ್ನೂ ಸತ್ತಾಗ ಬಿಟ್ಟು ಹೋಗಬೇಕು ಎಂಬ ಸತ್ಯವನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಬ್ಯಾಸಗಿ ದಿವಸಕ್ಕೆ ಬೇವಿನ ಮರತಂಪು, ಭೀಮರತಿ ಎಂಬ ಹುಳಿತಂಪ ಹಡೆದವ ನೀ ತಂಪ ನನ್ನ ತವರಿಗೆ. ಅಂದರೆ ತಾಯಿ ಮನೆ ಅಥವಾ ತವರನ್ನು ನೆನೆದು ಹೆಣ್ಣೊಬ್ಳು ಹಾಡಿದಂತಹ ತ್ರಿಪದಿ ಇದು. ಬೇಸಿಗೆಯ ದಿನಗಳಲ್ಲಿ ಉಷ್ಣತೆ ಹೆಚ್ಚಾಗಿರೋದ್ರಿಂದ ಬೇವಿನ ಮರಗಳಿಂದ ಉಂಟಾದಂತಹ ತಂಪಾದ ಹವೆ ಹಿತಕರವಾಗಿರ್ತದೆ. ಅದೇ ರೀತಿ ಭೀಮರತಿ ಎಂಬ ಹೊಳೆಯ ನೀರು ತಣ್ಣಗಿರ್ತದೆ. ಅಂತೆಯೇ ತವರಿನಲ್ಲಿರುವಂತಹ ತಾಯಿಯ ನೆನಪು ಮಗಳಿಗೆ ತಂಪಾಗಿ ಕಂಡಿದೆ. ಕಣ್ಣೆಂಜಲ ಕಾಡಿಗೆ ಬಾಯೆಂಜಲ ವೀಳ್ಯಾವ, ಯಾರೆಂಜಲುಂಡು ನನ ಮನವ ಹಡೆದವ್ನ ಬಾಯೆಂಜಲುಂಡು ಬೆಳೆದೇನ. ಅಂದರೆ ತಾಯಿಯ ವಾತ್ಸಲ್ಯ, ತಾಯಿ ತನ್ನ ಮಗುವಿಗೆ ದೃಷ್ಟಿ ತಾಗಬಾರ್ದು ಅಂತ ಹೇಳ್ಬಿಟ್ಟು ಕಾಡಿಗೆಯನ್ನು ಮಗುವಿನ ಕೆನ್ನೆಗೆ ಹಣೆಗೆ ಹಚ್ಚಿ ಮಗುವನ್ನು ಕಾಪಾಡ್ತಾಳೆ. ಅಂತೆಯೇ ಎಲೆ ಅಡಿಕೆಯನ್ನು ದೃಷ್ಟಿ ತೆಗೆಯುವಾಗ ತೂತು ಎಂದು ಉಗುಳಿ ದೃಷ್ಟಿ ತೆಗೆಯುತ್ತಾಳೆ. ಹೀಗಾಗಿ ಜನಪದರು ತಾಯಿಯ ಕಣ್ಣೆಂಜಲು ಉಗುಳೆಂಜಲು ಉಂಡು ಮಗು ಬೆಳೆಯುತ್ತದೆ ಎಂದಿದ್ದಾರೆ. ತಾಯಿ ಮಕ್ಕಳಲ್ಲಿ ಭೇದವಿಲ್ಲ ಎಂಬುದನ್ನು ಇಲ್ಲಿ ತಿಳಿಸಿದ್ದಾರೆ. ತಾಯಿಯ ಕಣ್ಣಲ್ಲಿ ಮಗು ಜಗತ್ತನ್ನು ಕಾಣ್ತಾ ಇರೋದು. ಹಾಗೆ ತಾಯಿ ಶಬರಿಯಂತೆ ಮೊದಲು ರುಚಿ ನೋಡಿ ಒಳ್ಳೆಯದನ್ನು ತನ್ನ ಮಗುವಿಗೆ ನೀಡುವುದು ಬಾಯಂಜಲು ಎಂದಿರಬಹುದು ಅನ್ನುವಂಥದ್ದು ಈ ಒಂದು ತ್ರಿಪದಿಯ ಒಂದು ಅರ್ಥ. ಯಾರಿದ್ರೂ ತನ್ನ ತಾಯಮ್ಮನ ಹೋಲಾರು, ಸಾವಿರ ಕೊಳ್ಳಿ ಒಲೆಯಾಗ ಇದ್ದಾರ ಜ್ಯೋತಿ ನಿನ್ಯಾರ ಹೋಲಾರ. ನೋಡಿ, ತಾಯಿಗಿಂತ ದೊಡ್ಡ ಬಂಧು ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆದ್ದರಿಂದ ಅವಳ ಸ್ಥಾನವನ್ನು ಬೇರೆ ಯಾರಿಗೂ ಕೂಡ ತುಂಬಲು ಸಾಧ್ಯವಿಲ್ಲ. ಯಾರಿದ್ರೂ ತಾಯಿ ಇದ್ದಂತೆ ಆಗೋದಿಲ್ಲ. ಹೆಂಡತಿ ಸತ್ತರೆ ಇನ್ನೊಬ್ಬ ಹೆಂಡತಿಯನ್ನು ತರಬಹುದು, ಇನ್ನೊಬ್ಬ ಹೆತ್ತ ಅಮ್ಮನನ್ನು ತರಲಾಗದು. ಅವಳ ಸ್ಥಾನಮಾನವನ್ನು ಯಾರೂ ಕೂಡ ತುಂಬಲಾಗದು. ಒಲೆಯಲ್ಲಿ ಸಾವಿರ ಕೊಳ್ಳಿ ಉರಿತಾ ಇದ್ರೂ ಅವು ದೇವರ ಕೋಣೆಯಲ್ಲಿ ಬೆಳಗುವ ಹಣತೆಯ ಜ್ಯೋತಿಗೆ ಸಮನಲ್ಲ ಎಂದು ಈ ತ್ರಿಪದಿಯಲ್ಲಿ ಹೇಳಲಾಗುತ್ತೆ. ಹೆಣ್ಣು ಮಕ್ಕಳ ದುಃಖ ಎತ್ತವ್ವ ಮಾತ್ರ ಬಲ್ಲಳು. ಹುತ್ತಾದ ಒಳಗಿರೋ ಸರುಪಾನ ಬೇಗೆಯ ನೆತ್ತಿಯ ಮೇಲಿರುವ ಶಿವಬಲ್ಲ. ಅಂದರೆ ಹೆಣ್ಣು ಮಕ್ಕಳ ದುಃಖ ತಾಯಿ ಮಾತ್ರವೇ ಅರ್ಥ ಮಾಡಿಕೊಳ್ಳಬಲ್ಲಳು. ತಂದೆಗಾಗಲಿ ಗಂಡನಿಗಾಗಲಿ ಹೆಣ್ಣು ಮಕ್ಕಳ ದುಃಖದ ತೀವ್ರತೆಯ ಅರಿವಾಗುವುದಿಲ್ಲ. ಹುತ್ತದಲ್ಲಿರುವ ಸರ್ಪದ ನೋವನ್ನು ನೆತ್ತಿ ಮೇಲಿರುವ ಶಿವ ತಿಳಿಯುವಂತೆ ಹೆಣ್ಣು ಮಕ್ಕಳ ದುಃಖ ಎತ್ತ ತಾಯಿಗೆ ಮಾತ್ರ ಅರ್ಥವಾಗುವುದು ಅಂತ ಹೇಳ್ಬಿಟ್ಟು ಈ ತ್ರಿಪದಿಯಲ್ಲಿ ಹೇಳಲಾಗುತ್ತೆ. ತಾಯಮ್ಮನ ನೆನೆಯುವುದು ಯಾಯಾಳಿ ಯಾವತ್ತು ಊರೆಲ್ಲ ಉಂಡು ಮಲಗಾನ ಬೆಳ್ಳಿ ಚುಕ್ಕಿ ಉಂಡಾಗ ಹಡೆದವನ್ನ ನೆನೆದೇನ. ಅಂದರೆ ಹೆತ್ತ ತಾಯಿಯನ್ನು ನೆನಪಿಸಿಕೊಳ್ಳಲು ಕಾಲದ ಪರಿಮಿತಿ ಇರುವುದಿಲ್ಲ. ಯಾವ ವೇಳೆಯಲ್ಲಾದರೂ ಯಾವ ಸ್ಥಳದಲ್ಲಾದರೂ ನೆನಪಿಸ್ಕೊಳ್ಬಹುದು. ಆದರೂ ಇಲ್ಲಿ ಜಾನಪದ ಕವಿತ್ರಿಯವರು ಊರೆಲ್ಲ ಉಂಡು ಮಲಗಿದ ಮೇಲೆ ಮುಂಜಾನೆ ಬೆಳ್ಳಿ ಚುಕ್ಕಿ ಅಂದರೆ ಶುಕ್ರಗ್ರಹ ಮೂಡಿದ ಸಮಯದಲ್ಲಿ ತಮ್ಮ ತಾಯಿಯನ್ನು ನೆನೆಯುವುದಾಗಿ ಹೇಳ್ತಾಳೆ. ತಾಯವ್ವನ ಬೈಬೇಡ ತಿಳಿಗೇಡಿ ನನ್ನ ತಮ್ಮ, ಬಹಳ ದಿನದಾಕಿ ಹಡೆದವನ ಬೈದಾರ ಬಹಳ ಮರುಗಾಳ ಮನದಾಗ. ಅಂದರೆ ಅಣ್ಣ ಅಥವಾ ಅಕ್ಕ ತನ್ನ ತಮ್ಮನಿಗೆ ಹೇಳಿದಂತಹ ಬುದ್ಧಿ ಮಾತು ಇಲ್ಲಿದೆ. ಸಾಮಾನ್ಯವಾಗಿ ಚಿಕ್ಕವರಲ್ಲಿ ವಯೋವೃದ್ಧರ ಬಗ್ಗೆ ಸಲ್ಲದ ತಾತ್ಸಾರ ಇರ್ತದೆ. ಮಾತು ಮಾತಿಗೂ ವಯಸ್ಸಾದ ತಂದೆ ತಾಯಿಯರನ್ನು ದೂಷಿಸ್ತಲೇ ಇರ್ತಾರೆ. ಆದ್ದರಿಂದ ತಮ್ಮನಿಗೆ ಬುದ್ಧಿ ಹೇಳ್ತಾ ಬುದ್ಧಿ ಇಲ್ಲದವರಂತೆ ತಾಯಿಯನ್ನು ಬೈಯದಿರು, ಆಕೆ ಹಿರಿಯವಳು. ಚಿಕ್ಕವನಾದ ನೀನು ಬೈದರೆ ಅವಳು ಮನದೊಳಗೆ ದುಃಖಿಸ್ತಾಳೆ, ಕೊರಗಬಹುದು ಅನ್ನುವಂಥದ್ದು ತಾಯಿ ಅನ್ನುವಂಥದ್ದು ಈ ಒಂದು ತ್ರಿಪದಿಯ ಸಾರಾಂಶ. ತಾಯಿ ಇಲ್ಲದ ತವರಿಗೆ ಹೋಗದಿರು, ನನ್ನ ಮನವೇ ನೀರಿಲ್ಲದ ಕೆರೆಗೆ ಕರುಬಂದು ತಿರುಗಾಗ ಆಗ ನೋಡವರ ದುಃಖಗಳ ಅನ್ನುವಂಥದ್ದು. ಅಂದರೆ ಇದ್ದರೆ ತವರಲ್ಲಿ ಪ್ರೀತಿ, ವಿಶ್ವಾಸ, ಆದರ, ಗೌರವ ಇತ್ಯಾದಿ ಸಹಜ. ತಾಯಿ ಇಲ್ಲದ ತವರನ್ನು ನೆನೆವ ಮನಕ್ಕೆ ಬುದ್ಧಿವಾದ ಹೇಳುತ್ತಿರುವಂತಹ ಹೆಣ್ಣೊಬ್ಬಳು ತಾಯಿ ಇಲ್ಲದ ತವರಿಗೆ ಹೋಗಬೇಡ, ನೀರಿಲ್ಲದ ಕೆರೆಗೆ ನೀರನ್ನು ಅರಸುತ್ತಾ ಬಂದ ಬಾಯಾರಿದ ಕರು ಬೇಸರದಿಂದ ಹಿಂದಿರುಗಿ ಹೋಗುವಂತೆ ನಿನಗೆ ಕೂಡ ನಿರಾಸೆ, ದುಃಖ ಉಂಟಾಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಜನಪದ.
ಒಂದು ಗೀತೆಯಲ್ಲಿ ಹೇಳಿರುವಂತಹ ಒಂದು ಸಾರಾಂಶ ಆಗಿದೆ. ಉಂಗುರ ಉಡುದಾರ ಮುರಿದಾರ ಮಾಡಿಸಬಹುದು, ಮಡದಿ ಸತ್ತರ ತರಬಹುದು, ಹಡೆದಂಥ ತಂದೆ ತಾಯಿ ಎಲ್ಲಿ ಸಿಕ್ಕಾರು ಅನ್ನುವಂಥದ್ದು. ಅಂದರೆ ತಂದೆ ತಾಯಿಗಳು ಮಾರುಕಟ್ಟೆಯಲ್ಲಿ ಸಿಗುವಂಥ, ನಾವು ತೊಟ್ಟುಕೊಳ್ಳುವ ಸೊಂಟದ ಉಡುದಾರ ಕಿತ್ತು ಹೋದರೆ ಸರಿ ಮಾಡಿಕೊಂಡು ಮತ್ತೆ ಧರಿಸ್ಬೋದು. ಆದರೆ ತಂದೆ ಕಳೆದುಕೊಂಡ್ರೆ ತಿರುಗಿ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಅವರಿರುವಾಗ ಪ್ರೀತಿಯಿಂದ ಅವರ ಆರೈಕೆ ಮಾಡಬೇಕು ಎಂಬ ಬುದ್ಧಿವಾದವನ್ನು ಇಲ್ಲಿ ಹೇಳಲಾಗಿದೆ. ಹಾಲುಂಡ ತವರಿಗೆ ಏನೆಂದು ಹರಸಾಲಿ, ಹೊಳೆದಂಡೆಯಲ್ಲಿರುವ ಕರಗಿಯ ಕುಡಿಹಾಂಗ ಅಬ್ಬಲ್ಲಿಯವರ ರಸಬಳ್ಳಿ. ಅಂದರೆ ಅತ್ಯಂತ ಜನಪ್ರಿಯವಾದಂತಹ ಈ ತ್ರಿಪದಿಯು ಒಳ್ಳೆಯದನ್ನು ಬಯಸುವ ಹೆಣ್ಣು ಮಗಳೊಬ್ಬಳ ಹೃದಯ ವೈಶಾಲ್ಯತೆಯನ್ನು ಇಲ್ಲಿ ತೋರಿಸ್ತದೆ. ತಾನು ಹಾಲು ಕುಡಿದು ಬೆಳೆದಂಥ ತವರಿಗೆ ಏನೆಂದು ಹರಸಲಿ ಅಂತ ಹೇಳ್ಬಿಟ್ಟು ತನ್ನನ್ನೇ ತಾನು ಪ್ರಶ್ನಿಸಿಕೊಳ್ಳುವ ಬಾಲೆ ಹೊಳೆಯ ದಂಡೆಯ ಮೇಲೆ ಇರುವಂತಹ ಗರಕಿಯ ಹುಲ್ಲಿನಂತೆ ನನ್ನ ತವರಿನ ವಂಶವು ಕೂಡ ಬೆಳೆಯಲಿ ಎಂದು ಮನದುಂಬಿ ಹಾರೈಸಿರುವಂತಹದ್ದು ಈ ಒಂದು ಪದ್ಯದಲ್ಲಿ ನೋಡಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ತವರಿನ ಒಂದು ವರ್ಣನೆಯನ್ನು ಮಾಡಿರುವಂತಹದ್ದನ್ನು ಇಲ್ಲಿ ನಾವು ನೋಡಬಹುದಾಗಿದೆ. ಇಷ್ಟು ಅಬ್ಬಲ್ಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಸಾರಾಂಶಗಳು. ಮುಂದಿನ ವಿಡಿಯೋದಲ್ಲಿ ಈ ಒಂದು ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಧನ್ಯವಾದಗಳು.